ಈ ಅಕ್ಕಿನ ಹೆಂಗೋ ಕಳ್ಳ ಮಾಡೋದು?
ತ್ಯಾಮ ಮಾಡ್ಬಿಟ್ಟು ಛತ್ರಿ ಮೇಲೆ ಹಾಕು.
ಈ ಪಾರಿವಾಳ ಸಾಕ್ತಾರಲ್ಲ, ಅದು ರಿಟರ್ನ್ ಮನೆಗೆ ಬರುತ್ತಾ ಅಂತ. ಹೌದು ಗುರು, ಜಾತಿ ಅಕ್ಕಿಗಳು ಮನೆಗೆ ಬರುತ್ತೆ ವಾಪಸ್ಸು. ಈಗ ಎಷ್ಟೊಂದು ಜನ ಬ್ರೋ ನಮ್ಮ ಅಕ್ಕಿ ಕಲ್ಲೇ ತಿನ್ಬಿಡ್ತು, ಮಣ್ಣೇ ತಿನ್ಬಿಡ್ತು, ಏನಾಗಲ್ವ ಹಂಗೆ ಹಿಂಗೆ ಅಂತ. Welcome back again, ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈಗೆಲ್ಲ ಎಲ್ಲ ನಾಡು ನುಡಿಗೆ.
Okay, ನಿನ್ನೆ ವಿಡಿಯೋ ಹಂಗೆ ಸ್ಕ್ರೋಲ್ ಮಾಡ್ಬೇಕಾದ್ರೆ ಕಮೆಂಟ್ಸ್ ನೋಡಿದೆ, ಅಕ್ಕಿನ ಹೆಂಗೆ ಕಳ್ಳ ಮಾಡೋದು ಅಂದರೆ, ಅಕ್ಕಿನ ಹೆಂಗೆ ಮನೆಗೆ ರಿಟರ್ನ್ ಬರೋ ಥರ ರೂಢಿ ಮಾಡೋದು ಅಂತ ಕೇಳಿದ್ರಿ ಕಮೆಂಟಲ್ಲಿ. ಸೊ ಅದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಕವರ್ ಅಪ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಹುಡ್ಗನ್ ಕ್ವಶನ್ ಕೇಳೋಣ, ಈ ಅಕ್ಕಿನ ಹೆಂಗೋ ಕಳ್ಳ ಮಾಡೋದು?
ತ್ಯಾಮ ಮಾಡ್ಬಿಟ್ಟು ಛತ್ರಿ ಮೇಲೆ ಹಾಕು.
ಅಕ್ಕಿನ ಹೆಂಗೆ ಕಳ್ಳ ಮಾಡೋದು ಅಂದರೆ ತ್ಯಾಮ ಮಾಡ್ಬಿಟ್ಟು ಛತ್ರಿ ಮೇಲೆ ಹಾಕ್ಬೇಕಂತೆ. ಹೌದು, ಅದು ಒಂದು ಪ್ರೋಸೆಸ್ ಅಂದ್ಕೊಳ್ಳಿ. ಸೊ ಅದು ಐತೆ. ಹಂಗೆ ಯಾವ ರೀತಿ ಕಂಪ್ಲೀಟಾಗಿ ಅಕ್ಕಿನ ಕಳ್ಳ ಮಾಡೋದು, ಕರೆಕ್ಟಾಗಿ ಮನೆಗೆ ರಿಟರ್ನ್ ಬರೋ ರೀತಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡೋಣ, ಓಕೆನಾ? ಫಸ್ಟ್ ಥಿಂಗು, ನಿಮ್ಮ ಹತ್ರ ಒಂದು ಛತ್ರಿ ಇರಬೇಕು. ಸೊ ಸದ್ಯಕ್ಕೆ ಇವಾಗ ನಮ್ಮ ಲಾಫ್ಟಲ್ಲಿ ಛತ್ರಿ ಇಲ್ಲ, ಇನ್ನೊಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಯಾಕಂತಂದರೆ ನೋಡಿ ಇಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕೋರೆ, ಫುಲ್ಲು ಊರ ಹಬ್ಬ ನಡೀತೈತೆ. ಸೊ ಅದರಿಂದ ಸ್ವಲ್ಪ ಡಿಲೇ ಆಗುತ್ತೆ. ಹಂಗನ್ಬಿಟ್ಟು ನಾವು ಅಕ್ಕಿನ ಕಳ್ಳ ಮಾಡ್ದಿರಾ ಏನಿಲ್ಲ, ಅಕ್ಕಿನ ಕಳ್ಳ ಮಾಡೋಕ್ಕೆ ರೆಡಿ ಮಾಡಿದ್ದೀವಿ. ನೋಡ್ಬೋದು, ಜಂಪಲ್ಲಿ ಅಕ್ಕಿಗಳನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದೆರಡು ಗಂಡುಗಳು, ಇದು ಜಾಸ್ತಿ ಮಸ್ತಿನ ಅಕ್ಕಿಗಳ ಜೊತೆ ಬಿಟ್ಟರೆ ಇರಲ್ಲ. ಈ ಕಡೆ ಎಲ್ಲ ನಿಮ್ಗೆ ಪಟ್ಟಗಳು ಮತ್ತು ಒಂದೆರಡು ದೊಡ್ಡ ಅಕ್ಕಿಗಳು ಕಾಣಿಸ್ತಾ ಇರ್ಬೋದು ಅಷ್ಟೇ. ಏನಪ್ಪ ಹೆಂಗೆ ಕಳ್ಳ ಮಾಡೋದು, ಏನು ಪ್ರೋಸೆಸ್ ಇದು, ಅಕ್ಕಿ ರಿಟರ್ನ್ ಮನೆಗೆ? ತುಂಬ ಜನಕ್ಕೆ ಏನಂತಂದರೆ ಡೌಟ್ಸ್ ಐತೆ ತುಂಬ ಜನಕ್ಕೆ. ಇವಾಗ ಪಾರಿವಾಳ ಸಾಕಲ್ಲ ತುಂಬ ಜನ, ಅವ್ರಿಗೆಲ್ಲ ಡೌಟ್ಸ್ ಐತೆ, ಈ ಪಾರಿವಾಳ ಸಾಕ್ತಾರಲ್ಲ ಅದು ರಿಟರ್ನ್ ಮನೆಗೆ ಬರುತ್ತಾ ಅಂತ. ಹೌದು ಗುರು, ಜಾತಿ ಅಕ್ಕಿಗಳು ಮನೆಗೆ ಬರುತ್ತೆ ವಾಪಸ್ಸು. ಸೊ ಅದು ಸುಮ್ಮನೆ ತಂದು ಇಕ್ಕೊಂಬಿಟ್ರೆ ಹಂಗಲ್ಲ ಮನೆಗೆ ಬರೋದು, ಅದಕ್ಕೊಂದು ಪ್ರೋಸೆಸ್ ಇರುತ್ತೆ. ಅದನ್ನ ಕಂಪ್ಲೀಟಾಗಿ ಕ್ಲೀನಾಗಿ ಮಾಡಿದ್ರೆ ಅಕ್ಕಿಗಳು ಎಲ್ಲೂ ಹೋಗ್ದಿರೋ ಥರ ಮಿಸ್ಸಾಗಿ ಮನೆಗೆ ಬರ್ತವೆ. ಇವ್ನು ಹೇಳಿದ್ನಲ್ಲ, ಅದು ಅದು ಒಂದು ಪ್ರೋಸೆಸ್ಸೇ. ಬಟ್ ತುಂಬ ಜನ ಅದರಲ್ಲೇ ತಪ್ಪು ಮಾಡ್ಬಿಡ್ತೀರ ಅಂದ್ಕೊಳ್ಳಿ. ತಾವ ಮಾಡ್ಬಿಟ್ಟು ಛತ್ರಿ ಮೇಲೆ ಹಾಕ್ತೀರಾ, ಅಕ್ಕಿ ಒಣಗಿದ್ಮೇಲೆ ಹಾರ್ಕೊಂಡೋಗಿ ಇಟ್ಕೊಳ್ರಿ ನಂದು ಅನ್ನುತ್ತೆ. ಸೊ ಆ ಥರ ಮಾಡೋಕೆ ಹೋಗ್ಬಿಡ್ರಿ ನೀವು, ಓಕೆನಾ? ಅದು ಮಾಡೋಕ್ಕೆ ಯಾವ ಥರ ಪ್ರೊಸೆಸ್ ಅನ್ನೋದನ್ನ ಕರೆಕ್ಟಾಗಿ ಹೇಳ್ತೀರಿ. ಫಸ್ಟ್ ಆಫ್ ಆಲ್ ಇವಾಗ ಅಕ್ಕಿಗಳು ಕಳ್ಳ ಮಾಡಬೇಕಾದ್ರೆ ಒಂದು ಒಂದು ಆ್ಯಾವ್ರೇಜ್ ಹೈಟ್ ಪ್ಲೇಸಲ್ಲಿ ಇಟ್ಕೊಂಡ್ರೆ ಒಳ್ಳೇದು ನಮ್ಗೆ ತುಂಬ. ನೀವು ಈ ಥರ ಇಲ್ಲಿಟ್ರು ಅಕ್ಕಿಗಳು ಇಲ್ಲೂ ಕಳ್ಳ ಆಗ್ತವೆ, ಹಂಗಂತ ಏನೂ ಇಲ್ಲ. ಬಟ್ ಒಂದು ಆ್ಯಾವ್ರೇಜ್ ಹೈಟ್ ಪ್ಲೇಸಲ್ಲಿ ಇಟ್ಕೊಂಡ್ರೆ ನಮ್ಗೆ ಸ್ವಲ್ಪ ಯೂಸ್ಫುಲ್ ಆಗುತ್ತೆ. ಯಾಕಂತಂದರೆ ಅಕ್ಕಿ ಈ ಬರೀ ಇಷ್ಟು ನೋಡೋದಕ್ಕಿಂತ ನಾವು ಇವಾಗ ಇಲ್ಲಿಟ್ರೆ ಅಂದ್ಕೊಳ್ಳಿ, ಇಷ್ಟು ಸರೌಂಡಿಂಗ್ ಎಲ್ಲ ನೋಡ್ಕೊಳ್ಳುತ್ತೆ. ಆವಾಗ ಅಕ್ಕಿಗೆ ರಿಟರ್ನ್ ಮನೆಗೆ ಬರೋಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಸೊ ಅದೇ ಕೆಲಸ ನಾವು ಇವಾಗ ಮಾಡೋಣ. ಫಸ್ಟು ಅಕ್ಕಿಗಳನ್ನ ಎತ್ಕೊಂಡು ಮೇಲೆ ಪ್ಲೇಸ್ ಐತಲ್ವಾ, ಸೊ ಅಲ್ಲಿಗೆ ಶಿಫ್ಟ್ ಮಾಡೋಣ ಬನ್ನಿ. ಏನು ಪಟಾಸ್ ಅವಾಗ ಬೇಡ ಓಕೆ, ಈ ಥರ ನಾನು ಸೆಟಪ್ ಮಾಡ್ಕೊಂಡಿರೋದು ಅದು, ಓಕೆನಾ. ಇದು ಆ್ಯಾವ್ರೇಜ್ ನಮ್ಗೆ ಇವಾಗ ನಮ್ಮ ದಾವಡಿಗಿರೋದು ಆ್ಯಾವ್ರೇಜ್ ಹೈಟ್ ಪ್ಲೇಸ್ ಬಂದ್ಬಿಟ್ಟಿದೆ. ಬಿಟ್ಟರೆ ಇಲ್ಲೆಲ್ಲ ಇಕ್ಕಿದ್ರೆ ಯೂಸ್ ಆಗಲ್ಲ, ಅದಕ್ಕೋಸ್ಕರ ಇಷ್ಟು ಹೈಟಲ್ಲಿ ಇಕ್ಕಿದ್ದೀನಿ ಅಕ್ಕಿಗಳನ್ನ. ಇಲ್ಲಿ ಎರಡು ಡಿವೈಡ್ ಮಾಡ್ಕೊಂಡಿದ್ದೀನಿ, ಎರಡು ದೊಡ್ಡ ಗಂಡುಗಳಲ್ವಾ, ಸೊ ಅದರಿಂದ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ ಇದೆರಡು ಸಪ್ರೇಟು. ಬಿಟ್ಟರೆ ಛತ್ರಿ ಎಲ್ಲಿಗೆ ಬರುತ್ತೆ ಅಂತಂದರೆ ಎಸ್ಟಿಮೇಷನ್ ಇರೋದು ಬಂದ್ಬಿಟ್ಟು ಛತ್ರಿ ಇಲ್ಲಿಗೆ ಬರೋದಕ್ಕೆ ಈ ಪ್ಲೇಸ್ಗೆ, ಅಂದರೆ ನಮ್ದು ರೋಲಿಂಗ್ ಛತ್ರಿ ಅಲ್ಲ ನೋಡಿದ್ದೀರಲ್ವಾ, ಸೊ ಇಲ್ಲಿಗೆ ಹೊಡ್ಸ್ಕೊಂಡ್ರೆ ಇಷ್ಟು ಹೈಟ್ ಬರುತ್ತೆ. ಇವಾಗ ಸ್ವಲ್ಪ ಗ್ಯಾಪ್ ಸಿಕ್ಕುತ್ತೆ. ಅದೇ ನಾವು ಇಲ್ಲೆಲ್ಲ ಫ್ರಂಟಲ್ಲಿ ಹೊಡ್ಸ್ಕೊಂಡ್ರೆ ಇಲ್ಲೇ ಬರುತ್ತೆ. ಬಟ್ ಡಿಸ್ಟರ್ಬೆನ್ಸ್ ಹೆವಿ ಅಂದರೆ ಹೆವಿ ಡಿಸ್ಟರ್ಬೆನ್ಸ್ ಐತೆ. ಇಲ್ಲಿ ಛತ್ರಿ ಇಕ್ಕೋವರೆಗೂ ನಮಗೂ ಐಡಿಯಾ ಇಲ್ಲ ಅಂದ್ಕೊಳ್ಳಿ ಏನಾಗುತ್ತೆ ಅಂತ. ಸೊ ಛತ್ರಿ ಇಟ್ಮೇಲೆ ಗೊತ್ತಾಗುತ್ತೆ ಅಕ್ಕಿಗಳು ಏನು ಮಾಡ್ತವೆ, ಇಳಿತಾವೆ ಇಲ್ಲ ಅಂತ. ಅಲ್ಲವರೆಗೂ ಐಡಿಯಾ ಇಲ್ಲ. ಬಟ್ ಕಳ್ಳ ಮಾಡೋಕೆ ಹಾಕಿದ್ದೀರಿ, ಎಷ್ಟು ಹೊತ್ತು ಹಾಕಬೇಕು ಏನು ಎಲ್ಲ ಕೇಳೋದಾದರೆ ಮಿನಿಮಮ್ ನೀವು ಇವಾಗ ನಾನು ಯಾವ ಯಾವ ಟೈಮಲ್ಲಿ ಹಾಕಿರೋದಂದರೆ ಈವ್ನಿಂಗ್ ಟೈಮಲ್ಲಿ ಹಾಕಿದ್ದೀನಿ. ಒಂದು ಮೂರು ಗಂಟೆ ಆಯಿತು ಅಂದ್ಕೊಂಡಿದ್ದೀನಿ ಟೈಮು. ಈವ್ನಿಂಗ್ ಟೈಮ್ ಆಗಿರೋದ್ರಿಂದ ಹತ್ತತ್ರ ಒಂದು ಅವರ್ ಇಕ್ತೀನಿ ಅಂದ್ಕೊಳ್ಳಿ. ಇವಾಗ ಎಷ್ಟು ನಾಲ್ಕು ಗಂಟೆ ಆಯಿತು, ಒಂದು ಐದು ಗಂಟೆವರೆಗೂ ಇಕ್ತೀನಿ. ಇನ್ನು ಬಿಸಿಲು ಕಮ್ಮಿ ಐತೆ, ಈವ್ನಿಂಗ್ ಟೈಮಲ್ಲಿ ಇಕ್ಕಿದ್ರು ಒಳ್ಳೇದೇ, ಯಾಕಂತಂದರೆ ಬಿಸಿಲು ಕಮ್ಮಿ ಐತೆ ಅದೊಂದು. ಇವಾಗ ಇವಾಗ ಸಮ್ಮರ್ ಅಲ್ವಾ, ಹೆವಿ ಬಿಸಿಲು, ಮತ್ತು ಇವತ್ತು ಹೆವಿ ಮಳೆ ಬಂದ್ಬಿಡೈತೆ ನೋಡಿ. ತಾವಡಿ ಫುಲ್ಲು ವಾಶ್ ಔಟ್, ಕೆಳಗೆಯಿಂದ ನೀರು ಬಂದ್ಬಿಡೈತೆ ಕೆಳಗೆಯಿಂದ ಮೇಲೆ. ಮತ್ತು ಇಲ್ಲಿ ಕಾಣೆಗಳೆಲ್ಲ ಒದ್ದೆ ಆಗ್ಬಿಡೈತೆ. ಉಫ್ ನೋಡಿ ಫುಲ್ಲು ನೀರು ಬಂದ್ಬಿಡೈತೆ. ಪಾಪ ಹುಡುಗರು ಇದ್ದಿಲ್ಲ ಅಂದಿದ್ರೆ ಫುಲ್ಲು ತುಂಬ್ಕೊಂಡಿರೋದು, ಎಲ್ಲ ಗುಡ್ಸಿಕ್ಕವ್ರೆ. ಇದ್ರ ಕೆಳಗಡೆ ಇವಾಗ ಕಲ್ಲಿಕ್ಬೇಕು. ಮೊದಲೇ ನೀರು ಬಿದ್ದು ಹಾಳಾಗ್ಬಿಡೈತೆ ಗೂಡು, ಇನ್ನೂ ಇಕ್ಕೊಂಡ್ರೆ ಹಿಂಗೆ ಅಷ್ಟೇ ಇದಾಗುತ್ತೆ. ಅಲ್ಲ ಎರಡು ಅಕ್ಕಿನ ಸೊ ಎಲ್ಲ ಅಕ್ಕಿಗಳ ಮೇಲೆ ಹಾಕಿದ್ದೀವಿ. ನಾರ್ಮಲ್ ಅಕ್ಕಿಗಳಿದ್ವಲ್ಲ, ಅಂದರೆ ಬಿಡಲ್ಲ, ರೆಕ್ಕೆ ಅದು ಕಿತ್ಕೊಟ್ಟಿಲ್ಲ ಅನ್ನೋದು ಅಂಥದ್ದು ಗೂಡಲ್ಲಿ ಬಿದ್ದಿದ್ದನ್ನ ಮೇಯಿಸ್ತಾ ಇದ್ದೀನಿ ಆಚೆ. ಇಲ್ಲಿ ನೋಡಿ, ಇಲ್ಲಿ ಇಟ್ಟಿಗೆ ಪುಡಿ ಮಾಡಿ ಹಾಕಿದ್ರೆ ಎಲ್ಲ ತಿಂತಾ ಇದ್ದಾವೆ. ತುಂಬ ಜನ ನನಗೆ ಕೇಳಿದ್ದೀರಾ, ಎಷ್ಟೊಂದು ಜನ, ಬ್ರೋ ನಮ್ಮ ಅಕ್ಕಿ ಕಲ್ಲೇ ತಿನ್ಬಿಡ್ತು, ಮಣ್ಣೇ ತಿನ್ಬಿಡ್ತು, ಏನಾಗಲ್ವ ಹಂಗೆ ಹಿಂಗೆ ಅಂತ. ಕಲ್ಲು ಮಣ್ಣು ಅದೆಲ್ಲ ತಿಂತೈತೆ ಅಂದರೆ ಅದು ಗೊತ್ತು ಏನು ತಿನ್ನಬೇಕು ಏನು ತಿನ್ನಬಾರ್ದು ಅನ್ನೋದು ಪಾರಿವಾಳಗಳು ತುಂಬ ಚೆನ್ನಾಗಿ ಗೊತ್ತು. ಸೊ ಅದೇನು ಗೊತ್ತಾ, ಕ್ಯಾಲ್ಶಿಯಂ ಕಮ್ಮಿ ಆಗಿದ್ರೆ ಅಕ್ಕಿಗಳು ಕಲ್ಲು ಮಣ್ಣು ಇದನ್ನೆಲ್ಲ ಹುಡ್ಕೊಂಡು ತಿನ್ನುತ್ತೆ. ಇನ್ನು ನೀವು ಇದನ್ನ ಪುಡಿ ಮಾಡ್ಬಿಟ್ಟು ಹಾಕಿದ್ರೆ ಅಕ್ಕಿ ಅದಾಗದೇ ತಿಂತವೆ. ಅದಕ್ಕೋಸ್ಕರ ಅಕ್ಕಿಗಳು ಅದೇ ಚೂಸ್ ಮಾಡ್ಬಿಟ್ಟು ತಿನ್ನೋದು, ಅದನ್ನ ಫೋರ್ಸ್ಫುಲ್ಲಾಗಿ ತಿನ್ಸೋದು ತಿನ್ನಲ್ಲ. ಏನೋ ಕಡಲೆ ಹೊಡೆದಂಗೆ ಹೊಡಿಯೋಕ್ಕಾಗಲ್ಲ ಇಟ್ಟಿಗೆ ಕಲ್ಲುಗಳನ್ನೆಲ್ಲ ಎತ್ಕೊಂಡು, ಅದಾಗದೇ ಚೂಸ್ ಮಾಡ್ಕೊಂಡು ತಿನ್ನೋ ಅಂಥದ್ದು, ಓಕೆನಾ. ಸೊ ಅದಕ್ಕೆಲ್ಲ ಟೆನ್ಷನ್ ತೊಗೊಳಕ್ಕೆ ಹೋಗಬೇಡಿ, ಅದು ನ್ಯಾಚುರಲ್. ಅದಕ್ಕೇನು ಪ್ರೋಟೀನ್ ಬೇಕೋ ಅದು ಮಣ್ಣಲ್ಲಿ ಹುಡ್ಕೊಂಡು ಅದು ತಿನ್ನುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ತಿಂತಾ ಇದ್ದಾವೆ. ಆಯ್ತು, ಹತ್ತತ್ರ ಒಂದು ಅವರ್ ಆಯಿತು ಇಟ್ಟಿದ್ದೀರಿ, ಇವಾಗ ತೆಗಿತಾ ಇದ್ದೀರಿ. ಇವಾಗ ಮೇವು ಹಾಕ್ಬೇಕು, ಓಕೆನಾ. ಲಾಸ್ಟಲ್ಲಿ ಫುಲ್ ಟಿಪ್ಸ್ ಫುಲ್ ಎಲ್ಲದು ನಾಲ್ಕು ಪಾಯಿಂಟ್ ಹೇಳ್ತೀನಿ ಯಾವ ಥರ ಕ್ಲಿಯರಾಗಿ ಮಾಡಿದ್ರೆ ಬರುತ್ತೆ ಅಂತ. ಸೊ ಇದು ಮೇಯ್ನ್ ಅಂದ್ಕೊಳ್ಳಿ. ಈ ಥರ ನಾವು ಮಿನಿಮಮ್ ಅಕ್ಕಿನ ಒಂದು ಅವರ್ ಕಳ್ಳ ಹಾಕೋದು ತುಂಬ ಇಂಪಾರ್ಟೆಂಟ್ ಅಂದ್ಕೊಳ್ಳಿ.
ಎಲ್ಲ ಅಕ್ಕಿಗಳು ಇಳಿಸಾಯ್ತು ನೋಡಿ. ಇಷ್ಟೇ ಅಕ್ಕಿಗಳು ಇವಾಗ ಕಳ್ಳ ಮಾಡ್ತೀನಿ. ಇನ್ನೂ ಒಳಗಡೆ ಒಂದು ಎರಡು ಮೂರು ಐತೆ, ಅದನ್ನ ನಾಳೆಯಿಂದ ಹಾಕಬೇಕು. ಅದನ್ನ ಅಂದರೆ ಅದು ಇನ್ನೂ ಇದು ನಾಳೆಯಿಂದ ಅನ್ನೋಕ್ಕಿಂತ ಇನ್ನೊಂದು ವಾರ ಬಿಟ್ಟೆ ಹಾಕ್ತೀನಿ. ಯಾಕಂತಂದರೆ ಅದರಲ್ಲಿ ಇನ್ನೂ ಬ್ಲಡ್ ಜಾಸ್ತಿ ಐತೆ ಟ್ಯೂಬ್ಗಳಲ್ಲಿ, ಇದರಲ್ಲೆಲ್ಲ ಆಲ್ರೆಡಿ ಬಂದ್ಬಿಟ್ಟೈತೆ. ಅದಕ್ಕೋಸ್ಕರ ಇದನ್ನ ಕಳ್ಳ ಮಾಡ್ತಾ ಇರೋದು. ಇವು ಇಟ್ಕೆ ತಿನ್ನೋಕೆ ಓಡಾಡ್ತಾ ಇದ್ದಾವಪ್ಪ ಎಲ್ಲ. ಕಳ್ಳ ಮಾಡಿದ ಅಕ್ಕಿಗಳೆಲ್ಲದೂ ಒಂದು ಸೈಡ್ ಬಿಟ್ಕೊಂಡಿದ್ದೀನಿ. ಕಳ್ಳ ಮಾಡಾದ್ಮೇಲೂ ಅಷ್ಟೇ, ಕಳ್ಳ ಮಾಡಿ ಇಕ್ಬಿಟ್ಟು ಆಮೇಲೆ ಬಂದು ಗೂಡು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಮೇವು ಹಾಕ್ಬಿಡಿ. ಯಾಕಂತಂದರೆ ಮೇಲೆ ಇರ್ತಾವಲ್ಲ, ನೀರಿರಲ್ಲ, ಊಟ ಇರಲ್ಲ, ಏನಿರಲ್ಲ, ಹೊಟ್ಟೆ ತುಂಬ ಹಸಿತಾ ಇರುತ್ತೆ. ಅದಕ್ಕೆ ಅದಕ್ಕೆ ಬಂದ್ಬಿಟ್ಟು ಗಲೀಜಿದ್ರೆ ಏನಾರ ತಿನ್ಕೊಂಡ್ಬಿಡುತ್ತೆ. ಗೂಡು ಕ್ಲೀನ್ ಮಾಡ್ಬಿಟ್ಟು ಒಳಗಡೆ ಬಿಟ್ಬಿಟ್ಟು ಮೇವು ಹಾಕ್ಬಿಟ್ರಿ. ಆಮೇಲೆ ಸ್ವಲ್ಪ ಹೊತ್ತು ಒನ್ ಅವರ್ ಬಿಟ್ಬಿಟ್ಟು ನೀರು ಕೊಡ್ರಿ. ಆಮೇಲೆ ಕಾಣೆ ಎತ್ಬಿಡ್ರಿ. ನಾರ್ಮಲ್ ಪ್ರೋಸೆಸ್ ಅದು ಬಂದ್ಬಿಟ್ಟು ಹೇಳ್ದಲ್ಲ ಅಷ್ಟೇ. ಕನ್ಸಿಸ್ಟೆನ್ಸಿ ಟೈಮ್ ಕೊಡಿ ಸ್ವಲ್ಪ ಅಕ್ಕಿಗಳಿಗೆ. ಒಂದು ದಿವಸ ಹಾಕ್ಬಿಟ್ಟು ಒಂದು ದಿವಸ ಹಾಕ್ದೇ ಇರೋ, ಒಂದು ವಾರ ಮುಗ್ದೋಯ್ತು ಅಂದ್ಬಿಟ್ಟು ಬಿಟ್ಬಿಟ್ರೆ ಅಕ್ಕಿಗಳು ಬರಲ್ಲ. ಅಕ್ಕಿಗಳು ಕರೆಕ್ಟಾಗಿ ಮನೆಗೆ ಗುರ್ತಿಡಿಯೋಕೆ ಅಷ್ಟು ಚೆನ್ನಾಗಿ ಕಳ್ಳ ಮಾಡಿ. ಬೆಳಗ್ಗೆ ಒಂದು ಅವರ್ ಹಾಕ್ತೀರಾ, ಬೆಳಗ್ಗೆ ಒಂದು ಅವರ್ ಹಾಕಿ. ಬಿಸಿಲಿದ್ರೆ, ಬಿಸಿಲು ಕಮ್ಮಿ ಇದ್ದರೆ ಮಧ್ಯಾಹ್ನ ಹಾಕೊಳ್ಳಿ ಒಂದು ಅವರು, ಆಮೇಲೆ ಸಾಯಂಕಾಲ ಒಂದು ಇಷ್ಟೊತ್ತಿಗೆ ಆ ಥರ ಮಾಡ್ಕೊಳ್ಳಿ. ಇವಾಗ ಈವ್ನಿಂಗ್ ಟೈಮ್ ಹಾಕೋದ್ರಿಂದ ಏನು ಯೂಸು ಅಂತಂದರೆ, ಈವ್ನಿಂಗು ಇಷ್ಟೊತ್ತಿಗೆ ನಾನು ಮನೆಗೆ ಬಂದರೆ ನನಗೆ ಊಟ ಸಿಕ್ಕುತ್ತಪ್ಪ ಅನ್ನೋದೊಂದು ಪಾರಿವಾಳ ಮೈಂಡಲ್ಲಿ ಕೂತ್ಕೊಳ್ಳುತ್ತೆ. ಸೊ ಆ ಥರ ನಮ್ಮ ನಾವು ಅಂದ್ಕೊಂಡಿರೋದು ಆ ಥರ, ಅದು ನಡೆಯೋದು ಆ ಥರನೇ. ಸೊ ಯಾಕಂತಂದರೆ ನಮ್ಗೆ ಅದೇ ಥರ ರಿಸಲ್ಟ್ ಬರುತ್ತೆ. ಈವ್ನಿಂಗ್ ಟೈಮ್ ಕರೆಕ್ಟಾಗಿ ಅಕ್ಕಿಗಳು ಎಲ್ಲೂ ಹೋಗ್ದಿರಾ ಮನೆಗೆ ಬಂದುಬಿಡ್ತವೆ. ಸೊ ಅದರಿಂದ ಈವ್ನಿಂಗ್ ಟೈಮ್ ಹಾಕೊಂಡ್ರೆ ತುಂಬಾ ಬೆನಿಫಿಟ್ಸ್ ಇದೆ, ಓಕೆನಾ. ಹಾಗೆ ಮಾರ್ನಿಂಗು ಕೂಡ ಹಾಕೊಂಡ್ರೆ ಅಕ್ಕಿಗಳು ಫ್ರೆಶ್ ಆಗಿರ್ತವೆ, ಎಲ್ಲ ಆ ಕಡೆ ಈ ಕಡೆ ಎಲ್ಲ ಕ್ಲೀನಾಗಿ ನೋಡ್ಕೊಳ್ಳುತ್ತೆ. ಅಕ್ಕಿ ಅಲ್ಲಿ ಇಲ್ಲಿ ಖಾಲಿ ಬೀಳೋದೆಲ್ಲ ಮಾಡಲ್ಲ. ಅಕ್ಕಿ ಪಳಗಾದ್ಮೇಲೂ ಅಷ್ಟೇ, ಖಾಲಿ ಬೀಳೋದು ಕಾಮನ್ನು. ಖಾಲಿ ಬೀಳಿದ್ನ ರೆಕ್ಕೆ ಹೊಡೆದ್ಬಿಟ್ಟು ಎತ್ತಿಕೊಳ್ಳಲ್ಲ. ಖಾಲಿ ಬೀಳೋ ಅಕ್ಕಿನ ತಿದ್ದುಬಿಟ್ಟು ಅದನ್ನ ಆರೋ ಥರ ಮಾಡಬೇಕು, ವಾಪಸ್ ಮನೆಗೆ ಬಂದು ಕೂರೋ ಥರ ಮಾಡಬೇಕು. ಅದು ರಿಯಲ್ ಜವಾಬ್ದಾರಿ, ಓಕೆನಾ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಮೇ ಬಿ ನಿಮ್ಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ ಯಾವ ರೀತಿ ಕಳ್ಳ ಮಾಡಬೇಕು ಅಂತ. ನಾನು ಸಿಂಪಲಾಗಿ ಹೇಳಿದ್ದೀನಿ, ಜಾಸ್ತಿ ಬ್ರೀಫಾಗಿ ಹೇಳಿಲ್ಲ. ಯಾಕಂದರೆ ಇದ್ರ ಬಗ್ಗೆ ನಾವು ಆಲ್ರೆಡಿ ತುಂಬ ವೀಡಿಯೋಸ್ ಮಾಡಿದ್ದೀವಿ. ನಿನ್ನೆ ಕಮೆಂಟ್ ಬಂತಲ್ಲ ಒಂದು ಎರಡು ಮೂರು ಅಂದ್ಬಿಟ್ಟು ಈ ವಿಡಿಯೋ ಮಾಡಿದೆ, ಇಲ್ಲಾಂದರೆ ಬೇರೆ ವಿಡಿಯೋನೇ ಮಾಡೋಕ್ಕಿದ್ದಿದ್ದು ನಾನು. ಸೊ ಓಕೆ, ಲೈಕ್ ಈ ವಿಡಿಯೋನು ತುಂಬ ಇಂಪಾರ್ಟೆಂಟ್ ಎಲ್ಲರಿಗೂ. ಯಾಕಂದರೆ ತುಂಬ ಜನ ಇವಾಗ ಸಾಕಕ್ಕೆ ಸ್ಟಾರ್ಟ್ ಮಾಡ್ತಿರ್ತೀರ. ಯಾಕಂದರೆ ಸ್ಟೇ ಸಮ್ಮರ್ ಹಾಲಿಡೇಸ್ ಬಂತಲ್ವ, ತುಂಬ ಜನ ಇವಾಗ ಅಕ್ಕಿ ಇಡೋಕೆ ಸ್ಟಾರ್ಟ್ ಮಾಡಿರ್ತೀರ. ಅದರಿಂದ ಈ ವಿಡಿಯೋ ಇಂಪಾರ್ಟೆಂಟ್ ಅಂದ್ಕೊಳ್ಳಿ, ಓಕೆನಾ. ಸೊ I hope ನಿಮಗೆ ಈ ವಿಡಿಯೋ ಅರ್ಥ ಆಗಿದೆ. ಇಷ್ಟ ಆಗಿದೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಕ್ಸ್ಟಿ ಫೈವ್ ತ್ರೀ ಹಂಡ್ರೆಡ್ಗೆ ತುಂಬ ಹತ್ರ ಇದ್ದೀವಿ. ಮೇ ಬಿ ಇವತ್ತು ಕಂಪ್ಲೀಟ್ ಆಗ್ಬೋದು. ಇವತ್ತು ಕಂಪ್ಲೀಟ್ ಆದರೆ ನಾಳೆ ಇನ್ನೊಂದು ವೀಡಿಯೋ ಬಿಡೋಣ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ ಅಂದರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ Prince loft ಅಂತದೆ, ಹೋಗಿ ಸರ್ಚ್ ಮಾಡಿ ಫಾಲೋ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ರೀಲ್ಸ್ ಕೂಡ ಅದರಲ್ಲೂ ಕೂಡ ಬರ್ತಾ ಇರುತ್ತೆ. ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.